ಫಸ್ಟ್ ಯಾರು ನೋಡಿದ್ರು ಅದು?
ನಾನೇ ನಾನೇ ನೋಡುದು ಒಳಕ್ ಹೋಗ್ರ ಈಚೆ ಹೋಗಿರೋ ಕೂತೀನಿ ಇಲ್ಲಿ.
ನೀವು ನೋಡಿದ್ರೆ ಎಲ್ಲಿಂದ ಬಂತು? ಹಾಂ ಹಾಂ ಎಲ್ಲಿಂದ ಬಂತು?
ಒಳಕ್ ಇಲ್ಲಿ ಯಾಕೆ ಕಪ್ಪ ಹಿಡ್ಕೊಂಡಿತ್ತು, ಕಪ್ಪ ಕಿತ್ಕೊಂಡಾಯ್ತು.
ಎಲ್ಲಿಂದ ಬಂತನ ಅದು? ಹಾಂ ಹಾಂ ಹಾಂ
ನಮ್ಮ ಪೋತ್ರ ಕಾಕಂಗೆ ಕೂತವ
ತಿಂದ್ ಬಂತು.
ಓ ಹಾಂ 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 ಆನ್ ಮಾಡಿ.
ನುಕ್ಕ ತಗೊಳಕ ಅಪ್ಪನ ಒಳಕ್ಕೆ ಕೂತ್ಕೋದು. ಹ್ಞೂ ಚೆನ್ನಾಗಿ ಸಿಕ್ಕಾಕ್ತದೆ. ಹ್ಞೂ ಅಷ್ಟಿದೆ.
ಇಲ್ಲೇ ಐತೆ, ಇಲ್ಲೇ ಐತೆ.
ಹ್ಞೂ ಇಲ್ವಾ?
ಅಲ್ಲೇ ಇದೆ, ಅಲ್ಲೇ ಇದೆ.
ಲತಾ ನೋಡಿ ಬನ್ನಿ.
ಸ್ವಲ್ಪ ವಿಡಿಯೋ ಮಾಡಿ. ನೈಟ್ ಬಿಡಿ ಸೈಡ್ಗ,
ಏಯ್ ಏಯ್ ಹೋಗತ್ತ ಚೈ ಏಯ್
ಏ
ನೈಟ್ ಬಿಡಿ ಒಂದ್ಸಲ ಸೈಡ್ಗ.
ಲತಾ ನೋಡಿ ಬನ್ನಿ,
ಹೋಗೋ.
ನೋಡಿ ಬನ್ನಿ.
ಈ ಕಡೆ ಬನ್ನಿ, ಈ ಕಡೆ ಚೆನ್ನಾಗಿ ಕಾಣುತ್ತೆ.
ಮರಿಕಪ್ಪ
ಸಂಗೆ ಡಬ್ಬ ಕೊಡು.
ಆಗಲ್ಲ ಕಕ್ಕಸು.
ಏ ಬಾರ, ಕಪ್ಪಳ ಒಳಗೆ ಇಷ್ಟವಲ್ಲಿ.
ಹಾ
ಒಳಗೆ ಇದಾವ ಅವ, ಅದೇ ತಿಂದಿಲ್ವ ಅದು?
ಹಾಂ ಆಯ್ತು. ಒಂದು ಹೊಂಟೈತವನ ಈಚ್ಕ
ಸರಿ, ಯಾವ ತಿಂದಿಲ್ವ ಅದನ್ನ?
ಕಡ್ದದ ಅಷ್ಟೇ, ಅದು ಸತ್ತೋಯ್ತು ಅನ್ಸುತ್ತೆ. ಒಂದು ತಿಂದದ ಒಂದು ಕಪ್ಪನ.
ಎಲ್ಲೇ ಹೊರಗಡೆ ಹೋಗೋಣ ಅಂದ್ಬಿಟ್ಟು ನಮ್ಮ ಊರಲ್ಲಿ ಎಲ್ಲ ಸಿಕ್ಕಲ್ಲ. ಅವತ್ತಿದ್ರಲ್ಲ ನೋಡಿ ಅಲ್ಲೇ.
ಹೋಗಲ್ಲ.
ಒಂದು ವರ್ಷ ಆಗಿದ್ದಕ್ಕ.
ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಎರಡು ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಫಾರೆಸ್ಟ್ ನೇಚರ್ಗೆ ರಿಲೀಸ್ ಮಾಡೋಣ. ಅದು ಯಾವುದ್ಯಾವುದು ಅಂದರೆ ಎರಡು ನಾಗರವೇ ಅದು. ಇವಾಗ ಫ್ರೆಂಡ್, ಇದಕ್ಕೆ ಏಜ್ ಬಂದ್ಬಿಟ್ಟು ಸುಮಾರು ಒಂದೂವರೆ ವರ್ಷ ಎರಡು ವರ್ಷ ಹತ್ತತ್ರ ಇದೆ. ಇದು ಫೀಮೇಲ್ ಅನಿಸುತ್ತೆ. ಹಾಗೆ ಇದು ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಇದಕ್ಕೂ ಇದಕ್ಕೂ ಒಂದು ವರ್ಷ ಆಗೈತೆ ಅನಿಸುತ್ತೆ. ಒಂದು ವರ್ಷ ಒಂದು ತಿಂಗಳು ಎರಡು ತಿಂಗಳು ಅಷ್ಟೇ. ಇದು ಮೇಲ್ ಅನಿಸುತ್ತೆ. ಇದು ಇವಾಗ ಫಾರೆಸ್ಟ್ ನೇಚರ್ ಇರುವಂಥ ಜಾಗಕ್ಕೆ ರಿಲೀಸ್ ಮಾಡ್ತಾ ಇದ್ದೀನಿ. ಬಿಡೋಣ ಇವಾಗ. ಹತ್ರದಲ್ಲಿ ಬಿಡೋಣ ನೀಟಾಗ. ಇವಾಗ ಬಿಟ್ಟು ಬಿಡೋಣ, ಆರಾಮಾಗಿ ಆಹಾರ ಗಿಹಾರ ತಿನ್ನಕ್ಕೆ ಹೋಗ್ಲಿ ಅದು. ಇವಾಗ ಎರಡನೇ ರಿಲೀಸ್ ಮಾಡ್ತಿದ್ದೀನಿ. ಫ್ರೆಂಡ್, ಹಂಗೆ ದಯವಿಟ್ಟು ನಮ್ಮ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ದಯವಿಟ್ಟು ಎಲ್ಲ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನೆಕ್ಸ್ಟ್ ವೀಡಿಯೋಗೋಸ್ಕರ ವೇಟ್ ಮಾಡ್ತಾಯಿರಿ.